ಫ್ರೀ ಕ್ಲಾಸಸ್ ಆಗಿರೋದ್ರಿಂದ ನೀವು ಆರಾಮಾಗಿ ಅಟೆಂಡ್ ಮಾಡಿ ಹದಿನೈದು ದಿನದಲ್ಲಿ ನಾವು ಹೇಗೆ ಜ್ಯೋತಿಷವನ್ನು ಕಲಿಬೋದು ಅನ್ನೋದನ್ನು ತಿಳ್ಕೊಬೋದು. ಯಾಕೆಂದರೆ ಈ ಕ್ಲಾಸಸ್ಗೆ ನೀವೇನು ಪೇ ಮಾಡಬೇಕಾಗಿರಲ್ಲ. One hour one and half hour ಕ್ಲಾಸಸ್ಸಲ್ಲಿ ಸ್ವತಃ ಗುರುಜಿ ಅವರೇ ಕ್ಲಾಸಸ್ ತಗೊಂಡು ನಿಮಗೆ ಏನು ಪ್ರಶ್ನೆ ಇದೆ, ಕಲಿಬೋದಾ ನೀವು ಹದಿನೈದು ದಿನದಲ್ಲಿ ಅನ್ನೋ ನಿಮ್ಮ ಪ್ರಶ್ನೆಗೆ ಗುರುಜಿ ಅವರೇ ಉತ್ತರ ಕೊಡ್ತಾರೆ. ಗುರುಜಿ ಈಗಾಗಲೇ ಸಾಕಷ್ಟು ಫ್ರೀ ಕ್ಲಾಸಸ್ ಆಗಿದೆ, ಹಾಗೆ ನೂರ ಎಂಟನೇ ಬ್ಯಾಚ್ ಕೂಡ ನಡೀತಾ ಇದೆ. ಸೊ ಅದ್ರ ಬಗ್ಗೆ ಹಾಗೆ ಮಾತಾಡ್ತಾ ಹೇಳೋದಾದರೆ ವೀಕ್ಷಕರಿಗೆ
ಸಾಮಾನ್ಯವಾಗಿ ಜನಗಳಿಗೆ ಈ ದಿನ ಭವಿಷ್ಯ, ವಾರದ ಭವಿಷ್ಯದ ಮೇಲೆ ಭಾಳ ಆಸಕ್ತಿ, ಕುತೂಹಲ.
ತುಂಬ ಇದೆ. ಹೌದು,
ಆ ಕುತೂಹಲನ ನೀವೇ ಕಲಿತು ನಿಮ್ಮೇ ನಿಮ್ಮದೇ ದಿನ ಭವಿಷ್ಯ, ವಾರ ಭವಿಷ್ಯ, ತಿಂಗಳ ಭವಿಷ್ಯ, ವರ್ಷ ಭವಿಷ್ಯ, ಜೀವನದ ಭವಿಷ್ಯ ಜೀವನದ ಭವಿಷ್ಯವನ್ನು ತಿಳ್ಕೊಳ್ಬೋದು.
ಜೀವನ ಪರ್ಯಂತ
ಕಲಿಬಹುದಾ ಅನ್ನೋ ಒಂದು ಕ್ವಶನ್ ಇದೆ ಕ್ವಶನ್ ಇದೆ
ತುಂಬ ಜನಕ್ಕೆ ಅದೇ ಮೇನ್ ಕ್ವಶನ್.
ಸೊ ನಾನು ಇವತ್ತು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ಕಲ್ತಿಲ್ಲ ಅಂದರೆ ನಿಮ್ಮ ದುಡ್ಡು ವಾಪಸ್ ತೊಗೊಂಡೋಗಿ.
ಓಕೆ,
ವಾಹಿನಿಲಿ, ಒಂದು ಪ್ರತಿಷ್ಠಿತ ವಾಹಿನಿಲಿ, ಗ್ಯಾರಂಟಿ ನ್ಯೂಸಲ್ಲಿ ರಾಜ್ಯಾದ್ಯಂತ ಪ್ರಸಾರ ಆಗ್ತಕ್ಕಂಥ ಈ ನಕ್ಷತ್ರ ನಾಡಿಗೆ, ಯಾಕಂದರೆ ಇಷ್ಟು ಜನ ಕೂತಿದಾರಲ್ಲ, ಒಂದೇ ಮಾತು ಹೇಳ್ಬಿಟ್ಟು ಹೋಗಿದ್ದು, ನೀವು ಇಟ್ಟಿರೋ ಫೀಸ್ ಕಮ್ಮಿ, ನೀವು ಆ ವಿದ್ಯೆಗೆ ಸ್ವಲ್ಪ ಹಣದಿಂದ ಅಗೌರವ ಅಂತಂದರು.
ಹ್ಞೂ
ವಿದ್ಯೆಗೆ ಗೌರವ, ಆ ಹಣದ ನೀವು ಇಟ್ಟಿರೋ ಫೀಸ್ ಇದೆಯಲ್ಲ ಅದಕ್ಕೆ ಸ್ವಲ್ಪ ಜನಕ್ಕೆ ಅಗೌರವ ತರ್ತಾ ಇದೆ ನಮಗೆಲ್ಲ, ತಾತ್ಸಾರ ಜಾಸ್ತಿ ಅಂತ ತುಂಬ ಜನ ಹೇಳ್ಬಿಟ್ಟು ಹೋಗಿದ್ದಾರೆ. ಬಟ್ ಆದರೆ ಜನರ ಮೌಢತ್ಯನ ತಗೊಂಡಾಗ ನಾವೇನು ಮಾಡೋಕ್ಕಾಗಲ್ಲ. ಅರ್ಥ ಆದಮೇಲೆ ಓಕೆ, ಅರಿವು ಆದಮೇಲೆ ಓಕೆ. ಇವತ್ತು ಹೇಳ್ತಾ ಇದ್ದೀನಿ ಮತ್ತೆ, ಯಾರ್ಯಾರು ವೀಕ್ಷಕರಿದ್ದಾರೆ ಅಥವಾ ಯಾರ್ಯಾರು ನೋಡ್ತಾ ಇದ್ದಾರೆ, ಇದೆಲ್ಲ ಯಾವುದೋ ಮದುವೆ ಮನೆದಲ್ಲ, ಇದು ಯಾವುದು ಮದುವೆ ಮನೆದಲ್ಲ, ಕಂಪ್ಲೀಟ್ಲಿ ನನ್ನ ಸ್ಟೂಡೆಂಟೇ. ನಾನು ಪ್ರತಿ ಬಾರಿ ಹೇಳ್ತಾ ಇದ್ದೀನಿ, ಕಂಪ್ಲೀಟಾಗಿ ನನ್ನ ಸ್ಟೂಡೆಂಟ್ ಗ್ರೂಪೇ ಇದು. ಹೆದರ್ಕೋತಾ ಇದ್ದೀರಾ, ಹೆದರ್ಕೋಬೇಕಾಗಿರ್ತಕ್ಕಂಥದ್ದು ಹುಲಿಗೆ, ಚಿರತೆಗೆ. ಯಾಕೆಂದರೆ ಹುಲಿ ಚಿರತೆ ಬಂದಾಗ ನಾವೇನು ಮಾಡೋಕ್ಕಾಗಲ್ಲ. ಹೆದರ್ಕೋಬೇಕಾಗಿರ್ತಕ್ಕಂಥದ್ದು ಪ್ರಕೃತಿ ವಿಕೋಪಕ್ಕೆ, ನಮ್ಮ ಕೈಯಲ್ಲಿ ಏನೂ ಇಲ್ಲ. ಹೆದರ್ಕೋಬೇಕಾಗಿರ್ತಕ್ಕಂಥದ್ದು ಜೀವನದಲ್ಲಿ ಬರ್ತಕ್ಕಂಥ ದುರ್ಘಟನೆಗೆ, ಅದೇನು ನಮ್ಮ ಕೈಲಿಲ್ಲ. ಸಡನ್ನಾಗಿ ಈಗೆಲ್ಲ ಬ್ಲಾಸ್ಟ್ ಆಯಿತು, ಸ್ಫೋಟ ಆಯಿತು. ಹಾಗಿದ್ರೆ ಬೇ ಹಾಗಿದ್ರೆ ನೀವು ಹೆದರ್ಕೊಳ್ತಾ ಇರ್ತಕ್ಕಂಥದ್ದು, jyotishya ಕಲಿತೋ ಇಲ್ವೋ ಅಂತ ಹೆದರ್ಕೊಳ್ತಾ ಇರ್ತಕ್ಕಂಥದ್ದು ಮೂರ್ಖತನದ ಪರಮಾವಧಿ, ಮೂರ್ಖತನದ ಪರಮಾವಧಿ.
ಹಾಗೆ jyotishya ಕಲೀಲಿಲ್ಲ ಅಂತಂದರೆ ನಿಮ್ಮ ಹಣ ವಾಪಸ್ ಅಂತ ಹೇಳ್ತಾ ಇರ್ತಕ್ಕಂಥ ಒಂದು ನನ್ನ ಧ್ಯೇಯಕ್ಕೆ ನಿಮ್ಮ ಮೂರ್ಖತನ ಹೋಗಿ ಒಂದು ಗೋಡೆಗೆ ಮಾತಾಡ್ದಂಗೆ ಆಗ್ತಾಯಿದೆ. ಹೀಗೆ ಗೋಡೆ ಜೊತೆ ಮಾತಾಡಿದ್ರೆ ಏನಾಗುತ್ತೆ?
ಏನು ಯೂಸ್ ಇಲ್ಲ.
ಯೂಸ್ ಇಲ್ಲ. ಹಾಂ, ಡೈರೆಕ್ಟಾಗಿ ಹೇಳ್ಬಿಟ್ರಿ, ಏನು ಯೂಸ್ ಇಲ್ಲ.
ಅಲ್ಲ, ಗೋಡೆಗೆ ಮಾತಾಡಿದ್ರೆ ಏನು ಯೂಸ್ ಇರಲ್ವಲ್ಲ.
ಹಂಗೆ ಆ ಥರ ಆಗಿದೆ.
ಹೌದು.
ಅಷ್ಟು ಡೌಟು. ಫ್ರೀ ಕ್ಲಾಸಿಗೆ ಬರ್ಬೋದು, ಇದೇ ಶನಿವಾರ ನಡೀತಾ ಇದೆ. ಏನೇನೆಲ್ಲ ಸುಲಭವಾಗಿ ಇದನ್ನು ಹೇಳ್ಕೊಡ್ಬೋದು ಅಂದರೆ ನಿಮ್ಮ ಮಕ್ಕಳು ಇಂಜಿನಿಯರಿಂಗ್ ಮಾಡಿರ್ತಾರೋ, ಡಾಕ್ಟ್ರ್ ಮಾಡಿದಾರೋ, ಅಥವಾ ಬಿ ಕಾಮ್ ಮಾಡಿದಾರೋ, ಏನು ಕಷ್ಟನೇ ಪಟ್ಟಿಲ್ವಾ? ಹೆದರ್ಕೊಂಡು ಇದ್ದಿದ್ದಾಗ ನೀವು ಕಳಿಸ್ತೇ ಇದ್ರಾ? ಯಾರ್ಯಾರು ಹೆದರಿಕೆ, ಭಯ, ಕಲಿತೀವೋ ಇಲ್ವೋ ಅನ್ನೋರಿಗೆ ಇವತ್ತಿನ ಸಂಚಿಕೆ, ಪುಕ್ಕಲರಿಗೆ ಈ ಸಂಚಿಕೆ ಅಂತ ಹಾಕ್ಬೇಕು ನಾವು. ಪುಕ್ಕಲತನಕ್ಕೆ, ಜೀವನದಲ್ಲಿ ಧೈರ್ಯ ಇಲ್ಲದೆ ಇರೋರಿಗೆ, ಜೀವನದಲ್ಲಿ ಸಾಧನೆ ಮಾಡದೇ ಇರೋರಿಗೆ ಈ ಸಂಚಿಕೆ. ಸಾಮಾನ್ಯವಾಗಿ ತುಂಬ ಜನಕ್ಕೆ ಸಾಧನೆ ಮಾಡಬೇಕು ಅಂತಂದರೆ ಅದಕ್ಕೆ ಕಂಫರ್ಟ್ ಝೋನ್ ಬಿಟ್ಬಿಟ್ಟು ಬರಬೇಕು. ಆ ಕಂಫರ್ಟ್ ಝೋನಲ್ಲೇ ಇದ್ದಾರೆ ಅವರು. ಆ ಕಂಫರ್ಟ್ ಝೋನಲ್ಲಿರೋರೇ ಈ ಥರ ಮಾತಾಡೋದು. ಯಾರು ಅಂದ್ರು ಇದ್ದಾರಲ್ಲ, ಇದುವರೆಗೂ ಕೂಡ ಅಂದ್ರಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಅಂದ್ರು ಕಲ್ತಿದ್ದಾರೆ jyotishya. ಅಂದರು
ಓಕೆ.
ಅವ್ರಿಗೆ ಟಾಕ್ ಬ್ಯಾಕ್ ಅನ್ನೋ ಒಂದು ಸಾಫ್ಟ್ವೇರ್ ಸಿಗುತ್ತೆ, ಕಣ್ಣು ಕಾಣಿಸಲ್ಲ, ಬಟ್ ಕೇಳಿಸ್ಕೊಂಡು ಅರ್ಥ ಮಾಡಿಕೊಂಡು ಅದನ್ನು ಹಾಗೆ ಆ ಮೊಬೈಲಲ್ಲಿ ಟಚ್ ಮಾಡಿಕೊಂಡು ಅರ್ಥ ಮಾಡ್ಕೊಂಡು ಓಕೆ ಇದು ಇದು ರಾಶಿ ಅಂತ ಹೇಳಿ ಮಾಡ್ತಾರೆ.
ಹ್ಞೂ ಗ್ರೇಟ್.
ಅಂಥವ್ರಿಗೆ ಅಷ್ಟು ಆತ್ಮವಿಶ್ವಾಸ ಇದೆಯಲ್ಲ, ಇನ್ನು ಕಣ್ಣಿರೋರು ನಿಮ್ಮ ಪಂಚೇಂದ್ರಿಯಗಳಲ್ಲಿ ಸರಿಯಾಗಿ ತುಂಬಿಸಿ ಕೊಟ್ಟು ಕಳಿಸಿರ್ತಕ್ಕಂಥ ಭಗವಂತನಿಗೆ ನಮನ ಮಾಡಿ ಇರ್ತಕ್ಕಂಥ ಮನುಷ್ಯನಿಗೆ ಕಲಿತೀವೋ ಇಲ್ವೋ ಹೆದರಿಕೆ, ಭಯ ಅನ್ನೋದು ಸೋಂಬೇರಿತನದ ಪರಮಾವಧಿ ಅಥವಾ ಕಾರಣ, ರೀಸನ್ ಹೇಳ್ತಾರಲ್ಲ. ಏನಾದ್ರು ಕೆಲಸ ಮಾಡು ಅಂದರೆ ಎಲ್ಲದಕ್ಕೂ ಒಂದು ಕಾರಣ ಹುಡುಕ್ತಾನೆ. ಮನೇಲಿ ಮಕ್ಕಳು ಕೆಲಸ ಮಾಡು ಅಂದರೆ ನನಗೆ ಯಾಕೋ ಕಾಲು ನೋವ್ತಾ ಇದೆ, ಏ ಬರೋ ಇಲ್ಲಿ ಗಿಡಕ್ಕೆ ನೀರು ಹಾಕು ಅಂತಂದರೆ ಅಯ್ಯೋಯ್ಯೋ ನಿನ್ನೆ ಎಲ್ಲ ಫುಲ್ಲು ನಂಗೆ ಶೀತ ಆಗಿಬಿಟ್ಟಿತ್ತು, ಕೋಲ್ಡ್ ಇದೆ, ನಾನು ಮುಟ್ಟಲ್ಲ.
ಹೌದು.
ಅಲ್ಲಿ ಹೋಗ್ಬಿಟ್ಟು ಅಲ್ಲೇನಾದ್ರು ಸ್ವಲ್ಪ ಹೆಚ್ಚ್ಕೊಡೋ ಅಂತಂದರೆ ಆ ನಾನು ಮಾಡಲ್ಲಪ್ಪ, ನಾನು ಹೆಂಗೆಂಗೋ ಹೆಚ್ಚಿಬಿಡ್ತೀನಿ. ನೋಡಿ, ಇದೇ ನಿಮ್ಮ ಮನೇಲಿ ಹೆಂಗೆ ಕಾರಣ ಕೊಡ್ತಾರೋ ನಮ್ಮ ಕಾಲರ್ಸು ಕೂಡ ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಫೀಸ್ ಅಲ್ಲ, ಕಾರಣ, ಡೌಟು, ಕಾರಣ.
ಓಕೆ ಗುರುಜಿ, ಒಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. Hello hello
madam,
madam ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನಾವು ಲಕ್ಷ್ಮಿ ಅಂತ ಬೆಂಗಳೂರಿಂದ ಫೋನ್ ಮಾಡ್ತಾ ಇದ್ದೀವಿ ಮೇಡಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಾವು ನಮ್ಮ ಮಗಳ ಮದುವೆ ಬಗ್ಗೆ ಕೇಳಬೇಕಿತ್ತು ಮೇಡಮ್.
ಸರಿ ಮೇಡಮ್, ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
ಇಪ್ಪತ್ತು ಐದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮೇಡಮ್.
ಓಕೆ. ಹಾಂ ಸರಿ, ಓಕೆ. ಹುಟ್ಟಿದ ಸಮಯ?
ಒಂದು ನಲ್ವತ್ತು ಪಿ ಎಮ್.
ಹುಟ್ಟಿದೂರು?
ಬೆಂಗಳೂರು ಮೇಡಮ್.
ಓಕೆ, ಗುರುಜಿ ಇದ್ದಾರೆ, ಮಾತಾಡಿ.
ನಮಸ್ಕಾರ.
ಹಲೋ, ನಮಸ್ಕಾರ ಗುರೂಜಿ. ನಾವು ನಿಮ್ಮ ಬ್ಯಾಚಿಗೆ ಜಾಯ್ನ್ ಆಗಿದ್ದೀವಿ. ಕ್ಲಾಸ್ ನಡೀತಾ ಅದೇ ಈಗ ನೂರ ಎಂಟು ಬ್ಯಾಚ್ ನಡೀತಾ ಇದೆಯಲ್ಲ ಸರ್, ಅದಕ್ಕೆ ಜಾಯ್ನ್ ಆಗಿದ್ದೀವಿ.
ಯಾವ ಬ್ಯಾಚಮ್ಮ? ಓ, ಇದ್ದೀರಾ ನೀವು? Okay okay okay.
ಹಾಂ, ಐದು ದಿನ ಕ್ಲಾಸ್ ಆಗಿದೆ, ಚೆನ್ನಾಗಿ ನಡ್ಸ್ಕೊಡ್ತಾ ಇದ್ದೀರಾ ನಮ್ಗೆ.
ಹ್ಞೂ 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 ಸ್ಲೋ ಆಗಿ ಅರ್ಥ ಆಗುತ್ತೆ, ಸಮಾಧಾನ. ಅರ್ಥ ಆಯ್ತಾ?
ಹ್ಞೂ ಹಾಂ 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 ಹ್ಞೂ ಹ್ಞೂ
ನಾನು ಇರ್ತೀನಿ, ಗ್ರೂಪಲ್ಲೇ ಇರ್ತೀವಿ, ಏನು ಟೆನ್ಷನ್ ತೊಗೋಬೇಡಿ. ನಿಮ್ಮ ಮಗಳ ಲಗ್ನ ಸಿಂಹ ಲಗ್ನ, ರಾಶಿ ಬಂದ್ಬಿಟ್ಟು ಕರ್ಕಾಟಕ ರಾಶಿ, ಪುಷ್ಯ ನಕ್ಷತ್ರ, ಮೂರನೇ ಪಾದ.
ಹಾಂ
ಈಗ ಇನ್ನೂ ಇಪ್ಪತ್ತು ಇಪ್ಪತ್ತಾರು ವರ್ಷ.
ಹೌದು ಗುರು.
ಓಕೆ.
ಹಾಂ ಹೌದು ಗುರು.
ಕೇತು ದಶದಲ್ಲಿ ಎರಡನೇ ಮನೆ, ಏಳನೇ ಮನೆ, ಹನ್ನೊಂದನೇ ಮನೆ ಕಾಂಬಿನೇಷನ್ ನಾವು ನೋಡ್ತೀವಿ, ಅದಿದೆ. ಅದು ಇಪ್ಪತ್ತು ಪರ್ಸೆಂಟ್ ಏರಿಯಾದಲ್ಲಿದೆ. ಹಾಗೆ ಮೂವತ್ತು ಪರ್ಸೆಂಟ್ ಏರಿಯಾದಲ್ಲಿ ಹನ್ನೊಂದಿದೆ, ಲಾಭ ತೋರಿಸ್ತಾ ಇದೆ. ಹಾಗೆ ಐವತ್ತು ಪರ್ಸೆಂಟ್ ಏರಿಯಾದಲ್ಲಿ ಒಂಬತ್ತಿದೆ. ಅಂದರೆ ಇಲ್ಲಿ ನಮಗೆ ಟೂ ಸೆವೆನ್ನು ಮತ್ತು ಇಲ್ಲಿ ನಮಗೆ ಟೂ ಸೆವೆನ್ ಕಾಂಬಿನೇಷನ್ ಬಂದರೆ ಭಾಳ ಅನುಕೂಲ. ಎರಡು ಮತ್ತು ಏಳು ಇದು ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇದು ಆಲ್ಮೋಸ್ಟ್ ಓಕೆ ಅಂತಂದಿದೆ. ಓಕೆ, ಮೀಡಿಯಮಾಗಿ ಓಕೆ, ಸ್ವಲ್ಪ ಹಿಂದೆ ಮುಂದೆ ನೋಡಬೇಕು. ಈಗ ಬಂದಿರತಕ್ಕಂಥ ಭುಕ್ತಿಯಲ್ಲಿ ಏನಾಗಿದೆ, ಇಲ್ಲಿ ಕೆಳಗಡೆ ಸೆವೆನ್ ಬಂದಿದೆ. ಸೆವೆನ್ ಅನ್ನೋದು ಕೆಳಗಡೆ ಬಂದಿದೆ. ಇಲ್ಲಿ ನೋಡಿದ್ರೆ ಏಯ್ಟ್ ಇದೆ, ಸಿಕ್ಸ್ ಇದೆ, ಸೆವೆನ್ ಇದೆ. ಮದುವೆಗೆ ಬೇಕಾಗಿರ್ತಕ್ಕಂಥ ಏಳನೇ ಮನೆ ಇದು ನಾವು ಒಂದು ಆಲ್ಗಾರಿಥಮಲ್ಲಿ ಮಾಡಿರ್ತೀವಿ. ಯಾಕಂದರೆ jyotishya ಅಂತಕ್ಕಂಥದ್ದು ಒಂದು ವಿಜ್ಞಾನ, ಒಂದು ಗಣಿತ, ಅದ್ರ ಜೊತೆಗೆ ಅನುಭವ, ಅದ್ರ ಜೊತೆಗೆ ಪ್ರಯೋಗ, ಇಷ್ಟು ಸೇರಿ jyotishya ಬಂದಿರೋದು. ಈ ವಾರ ಭವಿಷ್ಯ ಹೇಳ್ಕೊಂಡು ಕೂತಿರ್ತಾರಲ್ಲ, ಅವರೆಲ್ಲ ಜ್ಯೋತಿಷ್ಯರೇ ಅಲ್ಲ. ಬೆಳಗ್ಗೆ ಎದ್ದಿದ ತಕ್ಷಣ ವಾರ ಭವಿಷ್ಯ ಹೇಳ್ತಾರಲ್ಲ, ಅವ್ರು ಹಂಡ್ರೆಡ್ ಪರ್ಸೆಂಟ್ ಜ್ಯೋತಿಷ್ಯರೇ ಅಲ್ಲ. Astrology should be taught. ಇವತ್ತು ಒಂದು ಪ್ರಾಬ್ಲಮ್ಗೆ ನನಗೆ ಕಾಲ್ ಮಾಡ್ತಾರೆ ಅಂದರೆ ಪ್ರತಿ ಸತಿ ಪ್ರಾಬ್ಲಮ್ ಕಾಲ್ ಮಾಡ್ತಾನೆ ಇರಬೇಕಾ?
ಹ್ಮ್
ಒಂದು ಮದುವೆ ಸೆಟ್ ಆಗೋಕ್ಕೂ ಒಂದು ಸಮಸ್ಯೆ ಆಗ್ಬೋದು, ಸೆಟ್ ಆದಮೇಲೆ ಕಿರಿಕಿರಿ ಆಗ್ಬೋದು, ಮದುವೆಲೂ ಕಿರಿಕಿರಿ ಆಗ್ಬೋದು, ಮದುವೆ ಆದಮೇಲೂ ಕಿರಿಕಿರಿ ಆಗ್ಬೋದು. ಪ್ರತಿ ಸತಿ ಕಾಲ್ ಮಾಡಿ ಏನಾಗ್ತಾಯಿದೆ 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 ಅಂತ ತಿಳ್ಕೊಳ್ಳೋದು ತಪ್ಪು.
ಒಂದು ವಿಚಾರಕ್ಕೆ ಎಷ್ಟೆಲ್ಲ ಪ್ರಶ್ನೆಗಳು ಬರ್ತಾನೆ ಇರುತ್ತೆ ಆಗಾಗ, ಇನ್ನಿಂಥದ್ದು ಎಷ್ಟೊಂದು ವಿಚಾರ ಇರುತ್ತೆ ಲೈಫ್ನ.
ಮಂಗಳ ಭುಕ್ತಿಲಿ ಎರಡು ಮತ್ತು ಒಂಬತ್ತು ಮತ್ತು ಐದು ತೋರಿಸೋದ್ರಿಂದ ಮಂಗಳ ಭುಕ್ತಿಲಿ ಮದುವೆ ತೋರಿಸ್ತಾ ಇದೆ. ಕೇತು ಮತ್ತು ಮಂಗಳ ಬರ್ತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತಾರು ಜನವರಿಗೆ ಪ್ರಾರಂಭವಾಗುತ್ತೆ. ಎರಡು ಸಾವಿರದ ಇಪ್ಪತ್ತಾರು ಜೂನ್ ಒಳಗಡೆ ತುಂಬ ಸ್ಟ್ರಾಂಗ್ ಆಗಿದೆ ವಿವಾಹ. ಅದೊಂದು ನಿಮಗೆ ಸ್ಟ್ರಾಂಗ್ ಆಗಿರ್ತಕ್ಕಂಥ ಒಂದು ಕಾಂಬಿನೇಷನ್ ಕೊಡ್ತಾ ಇದ್ದೀನಿ. ಹಾಗೆ ಎರಡು ನಾಲ್ಕು ಒಂಬತ್ತು ನಿಮಗೆ ವಿವಾಹಕ್ಕೆ ಅನುಕೂಲಕರವಾಗಿರ್ತಕ್ಕಂಥ ಜನವರಿ ಆದ ಮೇಲೆ ಮಂಗಳನ ಒಂದು ಮಂತ್ರ ಜಪ ಅಥವಾ ಮಂಗಳನಿಗೆ ಹೋಗಿ ಅರ್ಚನೆ ಮಾಡಿಸ್ತಕ್ಕಂಥದ್ದು ಒಳ್ಳೆಯದು. ಯಾವುದು ಒಳ್ಳೇದಿರುತ್ತೋ ಅಲ್ಲೋಗಿ ನಾವು ಕೆಲಸ ಮಾಡಬೇಕು. ತುಂಬ ಜನ ಏನಾಗ್ತಾಯಿದೆ, ಈ ಪರಿಹಾರವನ್ನು ತಪ್ಪು ತಿಳ್ಕೊಂಡಿದ್ದಾರೆ. ಯಾರ್ಯಾರು ರಾಹುಗೋಗಿ ಪೂಜೆ ಮಾಡಿಸ್ತಾರೆ, ಯಾರ್ಯಾರು ಶನಿಗೋಗಿ ಪೂಜೆ ಮಾಡಿಸ್ತಾರೆ, ಯಾರ್ಯಾರು ಕೇತು ಸರಿ ಇಲ್ಲ ಅಂತ ಪೂಜೆ ಮಾಡಿಸ್ತಾರೆ, ಇವ್ರಿಗೆಲ್ಲರಿಗೂ ಕೂಡ ಶಾಪ ತಟ್ಟುತ್ತೆ.
ಪರಿಹಾರ ಮಾಡಿಸಿದ್ರನ್ನ ಶಾಪ ತಟ್ಟುತ್ತಾ?
ಹೌದು, ಶಾಪ ತಟ್ಟುತ್ತೆ, ಕ ಹಂಡ್ರೆಡ್ ಪರ್ಸೆಂಟ್ ಶಾಪ ತಟ್ಟುತ್ತೆ ನಿಮಗೆ, ಘನ ಘೋರವಾಗಿರ್ತಕ್ಕಂಥ ಶಾಪ.
ಯಾಕೆ ಅಂತ?
ಯಾಕೆ ಅಂತಂದರೆ ಶಾಂತಿ ಅಂತಂದರೆ ಅಲ್ಲಿ ಏನಾದ್ರು ತಪ್ಪಾಗಿದ್ದರೆ, ಆ ಗ್ರಹದಿಂದ ತಪ್ಪಾಗಿದ್ದರೆ ಶಾಂತಿ.
ಹ್ಞೂ
ರಾಹು ಚೆನ್ನಾಗಿರೋ ಸ್ಥಾನದಲ್ಲಿದ್ದು ಅವ್ರಿಗೋಗಿ ಶಾಂತಿ ಮಾಡಿದ್ರೆ ಶಾಪಕ್ಕೆ ಗುರಿಯಾಗುತ್ತೆ. ಅದಕ್ಕೆ ಎಷ್ಟೋ ಜನಕ್ಕೆ ಎಷ್ಟೇ ಪೂಜೆ ಮಾಡಿಸಿದ್ರು ದರಿದ್ರತನ ಬಂದಿರೋದೇ ಆ ಶಾಪ. ಅದನ್ನು ಹೋಗ್ಲಾಡಿಸ್ಬೇಕು ಅಂತ ಹೇಳಿ ನಾನು ಬಂದಿರೋದು. ಎಲ್ಲ ಪುರೋಹಿತರು ತಪ್ಪು ಮಾಡ್ತಾ ಇದ್ದೀರಾ jyotishya ಶಾಸ್ತ್ರದಲ್ಲಿ, ಆಗಮಶಾಸ್ತ್ರದಲ್ಲಿ, ನಿಮ್ಮ ವೇದ ಪುರಾಣದಲ್ಲಿ ನಾನು ತಲೆ ಹಾಕಲ್ಲ, ಅದು ಅದ್ಭುತವಾಗಿ ಮಾಡ್ತಾ ಇದ್ದೀರಾ, ಲೋಕ ಕಲ್ಯಾಣ ಮಾಡ್ತಾ ಇದ್ದೀರಾ, ಅದಕ್ಕೆ ನಮನ. ಆದರೆ ಗ್ರಹಗಳಿಗೆ ಒಂದು ಎನರ್ಜಿ ಇದೆ. ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ.
ಹ್ಞೂ
ಒಂದು ಪೊಲೀಸ್ ಇನ್ಸ್ಪೆಕ್ಟರ್ ಹತ್ರ ಹೋಗ್ಬಿಟ್ಟು ದಿನಾ ಹೋಗಿ ಹಿಂದಿನ ಜನ್ಮದಲ್ಲಿ ತಪ್ಪು ಮಾಡಿಬಿಟ್ಟಿದ್ದೀನಿ ಸರ್, ಸಾರಿ ಸರ್. ಆ ಪೊಲೀಸರಿಗೆ ಹಿಂದಿನ ಜನ್ಮದ ಗೊತ್ತಿರುತ್ತೆ, ಏನೂ ತಪ್ಪು ಮಾಡಿಲ್ವಲ್ಲ. ಇನ್ನೊಂದು ಸತಿ ಹೋಗ್ತಾರೆ, ಸರ್ ನಮಸ್ಕಾರ ಸರ್, ಹಿಂದಿನ ಜನ್ಮದಲ್ಲಿ ತಪ್ಪು ಮಾಡಿಬಿಟ್ಟಿದ್ದೀನಿ ಸರ್, ಶಾಂತಿ ಅಂದರೆ. ಅಂದರೆ ಯಾವುದಕ್ಕೂ ಅರಿವಿಲ್ಲದೆ ಇರತಕ್ಕಂಥ ಆ ಒಂದು ಇದು ಏನೂ ಇಲ್ವಲ್ಲ, ಮಾಡಿಲ್ವಲ್ಲ. ಅಂದರೆ ಒಬ್ರೊಬ್ರಿಗೂ ಒಂದೊಂದು ಕ್ಷೇತ್ರ, ಆ ಕ್ಷೇತ್ರಕ್ಕೆ ಇವರು ಹೋಗಿ ಆ ಇನ್ಸ್ಪೆಕ್ಟರ್ ಮಾಡ್ತಾಯಿದ್ರೆ ಇವನು ಯಾವನ ಇವನು ಥೂ ಒಳಗೆ ಒದ್ದು ಒಳಗೆ ರುಬ್ಬ ರುಬ್ರೋ, ಏನೂ ಮಾಡಿಲ್ಲ ಅಂದ್ರೂ ಬಂದು ಬಂದು ಕ್ಷಮೆ ಕೇಳ್ತಾ ಇದ್ದಾನೆ, ತಿಕ್ಲಾನ ಇವನು ಅಂತಾರೆ.
ಹೌದು, ಇರಿಟೇಟ್ ಆಗ್ತಾರೆ.
ಕರೆಕ್ಟ್ ಅಲ್ವಾ? ಓಕೆ.
ಹೌದು.
ಈಗ ಇನ್ನೊಂದು ಊರಲ್ಲಿ ಇನ್ನೊಬ್ಬ ಇನ್ಸ್ಪೆಕ್ಟರ್ ಇರ್ತಾನೆ. ಅಂದರೆ ನಮಗೆ ಒಂಬತ್ತು ಗ್ರಹಗಳು ಒಂಬತ್ತು ಇನ್ಸ್ಪೆಕ್ಟರ್ ಇದ್ದಂಗೆ.
ಹ್ಞೂ
ಒಬ್ರೊಬ್ರು ಒಂದೊಂದು ಇನ್ಸ್ಪೆಕ್ಟ್ರು ನೀನು ಏನೇನು ಮಾಡಿದೆ ಅಂತ ಅವ್ರಿಗೆ ಮಾತ್ರ ಇರುತ್ತೆ, ಪಕ್ಕದವ್ರಿಗೆ ಗೊತ್ತಿರಲ್ಲ. ನಿನಗೆ ಊಟ ಕೊಡ್ತಕ್ಕಂಥ ಅಧಿಕಾರ ನಿನಗೆ ಕೊಡ್ತಾನೆ, ದುಡ್ಡು ಕೊಡ್ತಕ್ಕಂಥ ಅಧಿಕಾರ ನನಗೆ ಕೊಡ್ತಾನೆ, ಶಿಕ್ಷೆ ಕೊಡ್ತಕ್ಕಂಥ ಅಧಿಕಾರ ಇನ್ನೊಬ್ರು ಕೊಡ್ತಾನೆ. ಈ ರೀತಿ ಇರುತ್ತೆ. ಈ ಕಾಂಪೌಂಡ್ರುಗಳು ಮತ್ತು ನಮ್ಮ ತಲೆಯಲ್ಲಿ ಏನಿದೆ ಅಂದರೆ ರಾಹು ಕೇತು ಶನಿ ಕೆಟ್ಟದ್ದಲ್ವಾ, ನೈಂಟಿ ಪರ್ಸೆಂಟ್ ಆ ಪೂಜೆ ಮಾಡಿಸಿದಾಗ ಶಾಪಕ್ಕೆ ಗುರುಯಾಗಿದ್ದಾರೆ.
ಹೌದು.
ಇವಾಗ ಹೇಳಿದ್ನಲ್ಲ, ಸುಮ್ಮ ಸುಮ್ಮನೆ ಹೋಗೋದು, ಅಯ್ಯೋ ನನಗೆ ರಾಹು ಏನು, ರಾಹು ಮೇಲೆ ನಿಂತ್ಕೊಂಡು ಇವನಿಗೆ ಚೆನ್ನಾಗೇ ಕೊಡೋಕೆ ನಾನು ರೆಡಿ ಇದ್ದೀನಿ, ಅವ್ನು ಇನ್ನು ನಾನೇನು ಮಾಡಿದ್ನಪ್ಪ ಇವನಿಗೆ, ಯಾವನ್ ಯಾವನೋ ಮಾತು ಕೇಳ್ಕೊಂಬತ್ತೀಯ, ನಿನಗೂ ಇದೆ ಅವನಿಗೂ ಇದೆ.
ನಾ ನಾನೇನು ಮಾಡಿದೆ ಅಂತ ಬರುತ್ತೆ.
ಅವನು ಹೇಳ್ದವನಿಗೂ ಅಭಿವೃದ್ಧಿ ಇಲ್ಲ, ಅವನು ಯಾವನ್ ಪುರೋಹಿತನ, ಅವನು ಯಾವನ ಅಕ್ಷರಾಜದನ, ಅವ್ನು ಹೇಳ್ದವನಿಗೂ ಬರಿಲ್ಲ. ಇದೇ ಥರ ಶಾಪ ಈ ವಾರ ಭವಿಷ್ಯ ಮಾಡಿದವ್ರಿಗೂ ಆಗುತ್ತೆ. ಸುಮ್ಮ ಸುಮ್ಮನೆ ಎಲ್ಲ ರಾಶಿಯವ್ರಿಗೂ ಒಳ್ಳೇದಿದೆ, ಕೆಟ್ಟದಿದೆ. ನಿಜವಾಗ್ಲೂ ಆ ರಾಶಿಯವ್ರಿಗೂ ಇವನು ಒಳ್ಳೇದಿದೆ ಅಂತ ನನಗೆ ಯಾಕೆ ಈ ಥರ ಕೆಟ್ಟದಿದೆ? ಕರ್ಮ ಕಟ್ಕೊಳ್ತೀರಾ. ಯಾರ್ಯಾರು ವಾ ದಿನ ಭವಿಷ್ಯ ಮಾಡೋರೆಲ್ಲರೂ ಕೂಡ ಕರ್ಮ ಕಟ್ಕೋತೀರಾ, ಇದು ಸತ್ಯ. ಯಾಕಂದರೆ you are talking about higher energies. Please, ನಾನು ನೋಡ್ತಾ ಇದ್ದರೆ ಮೂಢನಂಬಿಕೆ ಅನ್ನಿಸ್ಬೋದು.
ನಾವು ಒಬ್ಬ ಮಹಾನ್ ವ್ಯಕ್ತಿ ಬಗ್ಗೆ ನಾವು ಅರಿತು ಮಾತಾಡಬೇಕು ಅಂತ ನಾವು ಹೇಳ್ತೀವಿ, ಕರೆಕ್ಟಾ?
ಹ್ಮ್ ಹ್ಮ್ ಹೌದು.
ಇವತ್ತು ಧರ್ಮಸ್ಥಳ ಇಷ್ಟು ಗಲಾಟೆ ಆಗ್ತಾ ಇದೆಯಲ್ಲ, ಎಲ್ಲ ಓಡೋದ್ರಲ್ಲಿ ಧರ್ಮಸ್ಥಳ ಉಳಿಬೇಕು ಅಂತ. ಯಾಕೆ ಅಂದರೆ ಯಾರೋ ಒಂದು ನಾಯಿ ಒಂದು ನಾಲ್ಕು ಜನ ಯಾರೋ ಅವರು ಅದ್ರ ಬಗ್ಗೆ ಅಪಪ್ರಚಾರ ಮಾಡಿದ್ರು ಅಂತ ಹೇಳಿ ಅದು ನಂಬಿದ್ರು. ನಂಬಿಕೆ ಸುಳ್ಳಾಯ್ತಲ್ವಾ, ಕರೆಕ್ಟ್ ಅಲ್ವಾ? ಹಾಗೆ ನಾನು ಎಲ್ಲ ವೀಕ್ಷಕರಿಗೆ ಹೇಳ್ತಾ ಇರೋದು, ಜ್ಯೋತಿಷ್ಯನ ಕಲ್ತೇ ಅರ್ಥ ಮಾಡ್ಕೋಬೇಕೇ ಹೊರತು ಅವಾಗವಾಗ ಬಂದು ಕೇಳಿ ಒಬ್ರೊಬ್ಬರು ಒಂದೊಂದು ಡಿಫ್ರೆಂಟ್ ಒಪಿನಿಯನ್ ಕೊಟ್ಟರೆ ಮೇಲುಗಡೆ ಇರ್ತಕ್ಕಂಥವ್ರು ಕೆಳಗಡೆ ಇರ್ತಕ್ಕಂಥವ್ರಿಗೆ ಎಷ್ಟು ಗೊತ್ತಿದೆ, ಅವ್ನು ನಿನಗೆ ಎಷ್ಟು ಹೇಳ್ದ ಅದನ್ನು ಅವನಿಗೆ ಮಾತ್ರ ಗೊತ್ತಿರುತ್ತೆ, ಭಗವಂತನಿಗೆ ಗೊತ್ತಿರುತ್ತೆ.
ಹ್ಮ್ ಹ್ಮ್
ನೀವೇ ಕಲ್ತಾಗ ನಿಮಗೊಂದು ಪ್ರಮಾಣ ಗೊತ್ತಿರುತ್ತೆ, ನನಗೆ ಬರ್ತಾ ಇರ್ತಕ್ಕಂಥ ಕಷ್ಟ ಈ ಗ್ರಹದಿಂದ, ಮತ್ತು ಈ ಗ್ರಹ ಸಮಸ್ಯೆ ಮಾಡ್ತಾ ಇಲ್ಲ, ಈ ಗ್ರಹ ಸೂಪರಾಗಿದೆ, ಇದು ಹಿಂಗೆ ಮಾಡ್ತಾ ಇದೆ, ಓಕೆ ಚೆನ್ನಾಗಿ ಮಾಡ್ತಾ ಇಲ್ಲದಕ್ಕೆ ನಾನು ಏನಾದ್ರು ಒಂದು ಪರಿಹಾರ ಮಾಡ್ಕೋಬೇಕು ಆ ಗ್ರಹಕ್ಕೆ, ಇದು ಚೆನ್ನಾಗಿ ಮಾಡ್ತಾ ಇರೋದನ್ನು ಎನ್ಹ್ಯಾನ್ಸ್ ಮಾಡ್ಕೋಬೇಕು, ಇದು ತಾನೇ ಇರೋದು. ಇನ್ನೊಂದು ಊರಲ್ಲಿ ಒಬ್ಬ ಇನ್ಸ್ಪೆಕ್ಟರ್ ಇರ್ತಾನೆ, ಅವನಿಗೆ ಹೋಗಿ ನಾವು ಶಾಂತಿಯನ್ನು ಮಾಡ್ತಾ ಇದ್ದರೆ, ಹ್ಞೂ ಗೊತ್ತು ನನಗೆ ಹೋದ ಜನ್ಮದಲ್ಲಿ ನೀನೇನು ಮಾಡಿದ್ದೆ ಅಂತ, ಕಳ್ತನ ಮಾಡಿದ್ದೆ, ಹ್ಞೂ ಈಗ ಬಂದಿದೆಯಾ, ಇರಲಿ, ಆದರೆ ಕರ್ಮನ ಏನು ಮಾಡೋಕ್ಕಾಗಲ್ಲ, ಕೊಡ್ತೀನಿ, ಶಾಂತಿಯನ್ನು ಮಾಡ್ತಾ ಇದೆಯಾ, ಒಳ್ಳೆಯದು.
ಹಾಂ,
ಯಾವುದಕ್ಕೆ ಶಾಂತಿ ಮಾಡಬೇಕು, ಯಾವುದಕ್ಕೆ ಶಾಂತಿ ಮಾಡಬಾರ್ದು ಅನ್ನೋ ವಿವೇಕ ಜ್ಯೋತಿಷ್ಯರಲ್ಲಿ ಇಲ್ಲ. ಏಳನೇ ಮನೆಯಲ್ಲಿ ರಾಹು ಕೂತ್ಕೊಂಡ್ರೆ ಮಾಡ್ತೀರಾ, ಅದೇ ಮೋಸ್ಟ್ ಡೇಂಜರಸ್. ಅವನು ಮದುವೆ ಕೊಡಕ್ಕೆ ಬಂದಿದ್ದಾನ, ಅವನು ಅವನು ಬಂದಿರೋದೇ ಮದುವೆ ಕೊಡೋಕ್ಕೆ.
ಹೌದಲ್ಲ, ಆ ಗ್ರಹದಿಂದಲೂ ಒಳ್ಳೇದಾಗತ್ತೆ.
ಏಳರ ಹಾಂ ಏಳನೇ ಮನೇಲಿ ಶನಿ ಕೂತಿರ್ತಾನೆ, ಅವನು ಕೊ ಬಂದಿರೋದೇ ಮದುವೆ ಕೊಡೋಕ್ಕೆ.
ಹಾಂ,
ಅಥವಾ ಎರಡನೇ ಮನೇಲಿ ಕೂತಿರ್ತಾನೆ ಶನಿ. ಕೇತು ಕೂಡ ಏಳನೇ ಮನೇಲಿ ಅಥವಾ ಎರಡನೇ ಮನೇಲಿ ಇರ್ತಾನೆ, ಅವ್ನು ಬಂದಿರೋದೇ ಮದುವೆ ಕೊಡೋಕ್ಕೆ. ಕೇತು ಸರಿ ಇಲ್ಲ ಎರಡನೇ ಮನೆ ಕುಟುಂಬ ಸ್ಥಾನದಲ್ಲಿ ಕೇತು ಸರಿ ಇಲ್ಲ, ಏನೂ ಆಗಲ್ಲ. ಅದೇ ನಿಮ್ಮ ದಶದಲ್ಲಿ ಕೇತು ಬಂದು ಕೇತು ಒಂದನೇ ಸ್ಥಾನದಲ್ಲಿ ಇದ್ದಿದ್ರೆ ಮದುವೆ ಕೊಡಲ್ಲ, ಕೇತು ಆರನೇ ಸ್ಥಾನದಲ್ಲಿದ್ದರೆ ಮದುವೆ ಕೊಡಲ್ಲ, ಕೇತು ಎಂಟನೇ ಸ್ಥಾನದಲ್ಲಿದ್ದರೆ ಮದುವೆ ಕೊಡಲ್ಲ, ಕೇತು ಹನ್ನೆರಡನೇ ಸ್ಥಾನದಲ್ಲಿದ್ದರೆ ಮದುವೆ ಕೊಡಲ್ಲ. ಇದನ್ನೆಲ್ಲ ಚೇಂಜ್ ಮಾಡಿ, ಎಲ್ಲ ಕಾಂಪೌಂಡರ್ಸು ಜ್ಯೋತಿಷರು ಚೇಂಜ್ ಆಗಿ. A planets where they sit promote that house, they will not ever destroy, they will never destroy the ಕಾರಕತ್ವ or the significance of the house. Intensity of the planet ಅದು ಬೇರೆ ಸಬ್ಜೆಕ್ಟ್ ಅದು. ಈಗ ಕೇತು ಏಳನೇ ಮೇಲೆ ಕೂತಿದೆ. ನಾನೊಂದು ಪಿಕ್ಚರ್ ವಿಚಾರ ಹೇಳ್ಬಿಡ್ತೀನಿ ಇಬ್ಬರು ಡಿಸ್ಕಷನಲ್ಲಿ, ಆಮೇಲೆ ಕಾಲ್ಸ್ ತಗೊಳ್ಳೋಣ.
ಓಕೆ, ಹಾಂ,
ಕೇತು ಏಳನೇ ಮನೆಗೆ ಬಂದಿದೆ, ಮದುವೆ ಆಗಿದೆ.
ಮದುವೆ ಚೆನ್ನಾಗೇ ಇರುತ್ತೆ ಏಳನೇ ಮನೇಲಿದ್ದರೆ. ಆದರೆ ಕೇತು ಏನು ಮಾಡ್ತಾನೆ, ಆ ಕಪಲ್ಸ್ನ ಆಧ್ಯಾತ್ಮಿಕ ಚಿಂತನೆ ಕೊಡ್ತಾನೆ ಅಷ್ಟೇ. ಅಲ್ಲಿ ತಪ್ಪೇನು? ಕೇತುವಿನ ಮೂಲ ಗುಣಗಳು ಕೊಡ್ತಾನೆ. ಮದುವೆ ಮಾಡಿಸಿ ಅವರಿಬ್ಬರು ದೇವಸ್ಥಾನಕ್ಕೆ ಯಾವಾಗಲೂ ರೆಗ್ಯುಲರಾಗಿ ಹೋಗೋದು, ಯಾವ್ದಾದ್ರು ಮಠಕ್ಕೆ ಹೋಗೋದು, ಯಾವ್ದಾದ್ರು ದೇವಸ್ಥಾನ ಸುತ್ತೋದು ಏಳನೇ ಮನೇಲಿದೆ.
ಹ್ಮ್
ಆದರೆ ಅದೇ ಕೇತು ಆರನೇ ಮನೇಲೋ ಎಂಟನೇ ಮನೇಲಿ ಕೂತ್ಕೊಂಡ್ರೆ ಸ್ಪಿರಿಚುಯಾಲಿಟಿ ಕೊಡ್ತಾನೆ, ವಿತೌಟ್ ಮ್ಯಾರೇಜ್ ಕೊಡ್ತಾನೆ. ಗ್ರಹಗಳ ಕಾರಕತ್ವ ಮತ್ತು ಮನೆಯ ಅಧಿಪತಿಯನ್ನು ವಿಶ್ಲೇಷಣೆ ಮಾಡೋದು jyotishya ಹೊರತು ಶನಿ ವಯಸ್ಸಾಗಿರೋ ಗಂಡನ ಕೊಡ್ತಾನೆ ಸುಳ್ಳು. ಎಷ್ಟು ಜನರ ಜಾತಕದಲ್ಲಿ ಏಳನೇ ಮನೇಲಿ ಶನಿ ಕೂತಿದೆ,
ಹ್ಮ್
ಕಮ್ಮಿ ಏಜ್ ಇರೋರು ಮದುವೆ ಆಗಿದ್ದಾರೆ. ಆ ಹುಡುಗಿಗೆ ಇಪ್ಪತ್ತೆಂಟಾದರೆ ಹುಡುಗನಿಗೆ ಇಪ್ಪತ್ತಾರು ಆಗಿರೋದಿದೆ. ಹಾಗೆ ಕೆಲವೊಂದು ಶನಿ ಏಳನೇ ಮನೇಲಿರ್ತಕ್ಕಂಥದ್ದು ಆ ಹುಡುಗಿಗೆ ಇಪ್ಪತ್ತಾರು ಇದ್ದರೆ ಆ ಹುಡುಗನಿಗೆ ಇಪ್ಪತ್ತೇಳು ಇರುತ್ತೆ. ಇವ್ರು ಹೇಳ್ತಕ್ಕಂಥದ್ದೆಲ್ಲ ಉಲ್ಟಾ, ಅಜಗಜಾಂತರ, ಕಂಪ್ಲೀಟ್ಲಿ ಚೇಂಜ್. ಕಸ್ಪ್ ಅನ್ನೋದಿರುತ್ತೆ, ಅಲ್ಲಿ ಕರೆಕ್ಟಾಗಿ ಹೇಳುತ್ತೆ ಯಾವ ರೀತಿ ಸಿಗುತ್ತೆ ಅಂತ. ಅಲ್ಲಿ ಏಳನೇ ಮನೇಲಿ ಶನಿ ಕೂತ್ಕೊಂಡಿದ್ದ ತಕ್ಷಣ ನೋಡಿ ಈ ಹುಡುಗಿಗೆ ಎಷ್ಟಪ್ಪ ಹತ್ತು ವರ್ಷ ಡಿಫ್ರೆನ್ಸ್ ಇರುತ್ತೆ. ಎಷ್ಟೋ ಜಾತಕಗಳು ನೋಡಿದ್ದೀನಿ, ಬುಧ ಕೂತಿರುತ್ತೆ ಏಳನೇ ಮನೇಲಿ, ಅವ್ರಿಗೂ ಇವ್ರಿಗೂ ಎಂಟು ವರ್ಷದಿಂದ ಹತ್ತು ವರ್ಷ ಡಿಫ್ರೆನ್ಸು, ಹದಿನೈದು ವರ್ಷ ಡಿಫ್ರೆನ್ಸ್ ಇದೆ, ಹದಿನೈದು ವರ್ಷ ಡಿಫ್ರೆನ್ಸ್ ಇದೆ. ಇದನ್ನೆಲ್ಲ ಜ್ಯೋತಿಷದಲ್ಲಿ ಸುಮ್ಮನೆ ಮಕ್ಕಿಕಾ ಮಕ್ಕಿ ಪರಾಶರ ಸಿಸ್ಟಮಲ್ಲಿ ಓದಿರೋರೆಲ್ಲ ಈ ಭಾನುವಾರ ಆದರೆ ಸಾಕು ಯಾವುದೋ ಕ್ಲಾಸ್ಗೆ ಹೋಗಿ ತಲೆ ತುಂಬಿಸ್ಕೊಂಡು ನೆಗೆಟಿವ್ ಆಗಿ ಬರ್ತೀರಿ ನೀವೆಲ್ಲ. ಪರಾಶರ ಕ್ಲಾಸಸ್ ಎಲ್ಲ ನೀವು ಹೋಗಿ ನೆಗೆಟಿವ್ ತುಂಬಿಸ್ಕೊಂಡ್ಬರ್ತೀರ. ಯಾಕಂದರೆ ಅದ್ರಲ್ಲಿ ಕೊಟ್ಟರು ಪರಾಶರ ಹೇಳಿರೋದೊಂದು, ಇಲ್ಲಿ ಎಲ್ಲ ಅಸ್ಟ್ರಾಲಜರ್ಸಲ್ಲಿರ್ತಕ್ಕಂಥ ಟೀಚರ್ಸ್ ಹೇಳೋದೊಂದು. ಏಳನೇ ಮನೆ ದ್ವಿಸ್ವಭಾವ ಆದರೆ ಎರಡು ಮದುವೆಗಳು ಅಂತ ಹೇಳ್ಬಿಡ್ತೀರ, ಎರಡು ಮದುವೆಗಳಿಲ್ಲ ಅಂತಂದರೆ ಎರಡು ಸಂಬಂಧಗಳಿರುತ್ತೆ ಅಂತ ಹೇಳ್ಬಿಡ್ತೀರ. ಎಷ್ಟೋ ಏಳನೇ ಮನೆ ಸಿಂಗಲ್ ಆಗಿರ್ತಕ್ಕಂಥ ರಾಶಿಯಲ್ಲಿ ಹತ್ತಾರು ಅನೈತಿಕ ಸಂಬಂಧಗಳಿರ್ತಕ್ಕಂಥದ್ದು ಜಾತಕಗಳು ಬಂದಿದ್ದಾವೆ. ದಶದಲ್ಲಿ ತೋರಿಸುತ್ತೆ ಸಂಬಂಧಗಳನ್ನು, ಭುಕ್ತಿಗಳಲ್ಲಿ ತೋರಿಸುತ್ತೆ, ಮನೆಗಳಲ್ಲ, ರಾಶಿಗಳಲ್ಲ. ಎಸ್ಪೆಷಲಿ ದ್ವಿಸ್ವಭಾವ ರಾಶಿ ಅಂದಿದ ತಕ್ಷಣ ಎರಡು ಗಂಡು ಎರಡು ಹೆಣ್ಣು ಅವೆಲ್ಲ ಅಲ್ಲ. ಅವರವರ ಮನಸ್ಸು ಮತ್ತು ಮಾನಸಿಕ ಸ್ಥಿತಿ ಮೇಲೆ ಸಂಬಂಧಗಳು ಬೇರೆ ಬೇರೆ ಆಗುತ್ತೆ. ನನ್ನ ಮನಸ್ಸು ಒಂದು ರಲ್ಲೇ ಇದ್ದೀನಿ ಅಂತಂದರೆ ಅದು ಬರುತ್ತದು, ಅದು ಡ್ರೈವ್ ಮಾಡುತ್ತೆ ಪ್ಲ್ಯಾನೆಟ್. ರಾಶಿಗಳೆಲ್ಲ ಡ್ರೈವ್ ಮಾಡೋದು. ಹಾಗಿದ್ರೆ ಹನ್ನೆರಡು ರಾಶಿಲಿ ನಾಲ್ಕು ರಾಶಿ ದ್ವಿಸ್ವಭಾವ ಇದೆಯಲ್ಲ, ಏಳನೇ ಮನೆಗೆ ಎಷ್ಟು ಕೋಟಿ ಜನಕ್ಕೆ ಬರುತ್ತೆ, ಅಷ್ಟು ಜನಕ್ಕೆಲ್ಲ ಸಂಬಂಧಗಳು ನಾಲ್ಕೈದು ಇರಬೇಕು.
ಇನ್ನು ಸೌದಿ ಅರೇಬಿಯಾದಲ್ಲಿ ಒಬ್ಬ ರಾಜ ಇದ್ದಾನೆ, ಐವತ್ತು ಮದುವೆ ಆಗಿದ್ದಾನಂತೆ. ಅದು ಯಾವ ರಾಶಿನೋ ಗೊತ್ತಿಲ್ಲ, ಅದು ಮೋಸ್ಟ್ಲಿ ಹದಿಮೂರನೇ ರಾಶಿ ಇರಬೇಕು. ಈ ರೀತಿಯಾಗಿರ್ತಕ್ಕಂಥದ್ದನ್ನು ತೆಗೆದು ಗ್ರಹಗಳಿಗೆ ಶಾಂತಿ ಮಾಡಬೇಕಾದ್ರೆ ಶಾಪಕ್ಕೆ ಗುರಿಯಾಗಬೇಡಿ. ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಏಳಿಗೆ ಆಗಲ್ಲ ನಿಮಗೆ. ತಿಳ್ಕೊಂಡು ಪೂಜೆ ಮಾಡಿ. ಅದಕ್ಕೆ ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಇಟ್ಟಿದ್ದೀನಿ, ಸೆಪ್ಟೆಂಬರ್ ಇಪ್ಪತ್ನಾಲ್ಕು. ಸುಮ್ಮನೆ ಏನೋ ಒಂದು ಹಾಕೊಂಬಿಡೋದು, ಸುಮ್ಮನೆ ಹಾಕೊಂಬಿಡೋದೆಲ್ಲ ವರ್ಕ್ ಆಗಲ್ಲ. ಅರ್ಥ ಆಯ್ತಾ? ಒಬ್ಬ ನಿನಗೆ ಗೊತ್ತಿಲ್ದಂಗೆ ಯಾರೋ ಒಬ್ಬರು ಅವ್ನು ಕಳ್ಳ ಅಂತ ಹೇಳಿರ್ತಾನೆ, ಕರೆಕ್ಟ್ ಅಲ್ವಾ? ಇವತ್ತೇನು ಧರ್ಮಸ್ಥಳಕ್ಕಾಗಿದೆಯಲ್ಲ, ಅವನು ಯಾವನ ಕಳ್ಳ ಅಂತ ಹೇಳಿದೆ, ಎಲ್ಲ ನಂಬಿದ್ರು ಕಳ್ಳ ಅಂತ. ಅವರ ಪಾಪ ನನಗೆ ಬಂದಿಲ್ವಾ? ಅವ್ರನ್ನ ಗೊತ್ತಿಲ್ಲದೆ ಕಳ್ಳ ಅಂತ ಹೇಳಿರೋದು.
ಹೌದು,
ಇದನ್ನೇ ಪಾಪಕರ್ಮ ಅಂತ ಹೇಳ್ತೀವಿ. ಯಾರೋ ಒಬ್ಬನ ತೋರಿಸಿರ್ತಾನೆ, ಇವನು ಎರಡು ಲಕ್ಷ ರೂಪಾಯಿ ಹೊಡೆದಿದ್ದಾನೆ, ನಿನ್ನನ್ನು ನಂಬಿರ್ತೀನಿ ನಾನು, ಎರಡು ಲಕ್ಷ ರೂಪಾಯಿ ಹೊಡೆದಿದ್ದಾನ, ಒಡಿ ಮಾಡು ಅಂತ. ಅವ್ರ ತಂದೆ ತಾಯಿ ಬಂದು ಹೇಳ್ತಾರೆ, ಇವನಿಗೂ ಅವನಿಗೂ ಸ್ವಲ್ಪ ಜಿದ್ದಾಜಿದ್ದಿ ಇತ್ತು, ಅವನು ಅಪಪ್ರಚಾರ ಮಾಡಿದ್ದಾನೆ ಅಂತ ಹೇಳಿ ಅವನ ಜೊತೆ ಒಂದು ಹತ್ತು ಜನ ಬಂದೆ, ಹೌದು ನನಗೆ ಇವರು ಗೊತ್ತು ಅವ್ರಿಗೂ ಗೊತ್ತು, ಇವನಿಗೆ ಹೊಟ್ಟೆ ಕಿಚ್ಚು ಬಂತು ಅವ್ರ ಮೇಲೆ, ಅದಕ್ಕೆ ಅವನು ಎರಡು ಲಕ್ಷ ಕದ್ದ ಅಂತ ನಿಮ್ಗೆ ಬಂದು ಹೇಳಿದ್ದಾನೆ, ನೀವು ಹಾಕೊಂಡು ಓದಿದ್ದೀರಾ, ಬಟ್ ಹಂಗಲ್ಲ ಅಂದಾಗ ಛೇ ತಿಳಿದಿಲ್ಲ, ಇವನ್ ಮಾತು ಕೇಳಿ ಅವ್ನಿಗೆ ಹೊಡೆದೆ. ಸೊ ಯಾರಿಗೆ ಬಂತು ಪಾಪ? ನನಗೆ, ನಮಗೇನೆ ಬರೋದು.
ಹೊಡೆದವರಿಗೆ.
ಸೊ ಆ ರೀತಿ ಎಲ್ಲ ವೀಕ್ಷಕರಲ್ಲಿ ತಲೆಯಲ್ಲಿ ಇಟ್ಕೊಳ್ಳಿ, ಹೇಳಿದ್ದೆಲ್ಲ ಮಾಡೋಕ್ಕೆ ಹೋಗ್ಬಿಡಿ. ಯಾಕಂದರೆ you are touching the higher energies. Higher ಎನರ್ಜೀಸ್ಗೆ ತಿಳಿದು ಮಾಡಿ, ತಿಳಿದಲೇ ಮಾಡೋದು ಕಷ್ಟ. ಯಾರು ತಿಳಿದರೆ ಹೆಂಗೆ ಸರ್ ಹೋಗಬೇಕು? ದೇವರು ಇವಾಗ ಒಂದು ದಾರಿ ಕೊಟ್ಟಿದ್ದಾನೆ, ಒಂದು ಸಣ್ಣ ಫೀಸಲ್ಲಿ ಜ್ಯೋತಿಷ್ಯನೇ ಕಲೀರಿ.
ಈಗ jyotishya ಕಲಿಯೋದ್ರಿಂದ ಈಗ ಹೇಳಿದ್ದೆಲ್ಲ ನಾವು ತಿಳ್ಕೊಬೋದಲ್ವಾ?
ಯಾವ ಗ್ರಹ ಹಂಡ್ರೆಡ್ ಅಲ್ಲ, thousand percent thousand Percent ತಿಳ್ಕೊಬೋದು.
okay.
ಇವತ್ತು ಅವ್ರ ಮ್ಯಾರೇಜ್ ಹೇಳಿದ್ವಲ್ಲ, ಚೆನ್ನಾಗಿದೆ, ನಾರ್ಮಲ್ ಆಗಿದೆ, ಟೆನ್ಷನ್ ತೊಗೊಳಂಗಿಲ್ಲ, ಸುಮ್ಮನೆ ಆಗ್ಬಿಡಿ, ನೆಕ್ಸ್ಟ್ ಇಯರ್ ಆಗುತ್ತೆ ಅಷ್ಟೇ, ಇನ್ನೇನಿದೆ.
ಹ್ಞೂ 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 ಹ್ಞೂ
ಓಕೆ,
ಓಕೆ, ಮತ್ತೊಬ್ರು ಕಾಲರ್ ಇದ್ದಾರೆ, ತಗೊಳ್ಳೋಣ. ಹಲೋ
ಹಲೋ
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಮೇಡಮ್, ನನ್ನ ಹೆಸರು ಹೇಮಂತ್ ಅಂತ.
ಓಕೆ, ಸಾರಿ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಕೇಳಬೇಕಾಗಿತ್ತು madam.
Okay, date of birth ಹೇಳಿ ನಿಮ್ಮದು.
ಹನ್ನೊಂದು ಹತ್ತು ಎರಡು ಸಾವಿರದ ಎರಡು.
ಓಕೆ, ಹುಟ್ಟಿದ ಸ ಒಂದು ನಿಮಿಷ, ಮತ್ತೆ ರಿಪೀಟ್ ಮಾಡಿ.
ಹನ್ನೊಂದು ಹತ್ತು ಎರಡು ಸಾವಿರದ ಎರಡು.
ಓಕೆ, ಹುಟ್ಟಿದ ಸಮಯ?
ಸಮಯ ಹತ್ತೂವರೆ ಮ ಬೆಳಗ್ಗೆ.
ಬೆಳಗ್ಗೆ. ಹುಟ್ಟಿದೂರು?
ತರೀಕೆರೆ.
ತರೀಕೆರೆ. ಓಕೆ
ಹೇಳಿ, ಪ್ರಶ್ನೆ ಕೇಳಿ.
ಸರ್, ಹೆಲ್ತಲ್ಲಿ ಸ್ವಲ್ಪ ಇಶ್ಯೂ ಆಗ್ತಾ ಇದೆ, ಆರೋಗ್ಯದಲ್ಲಿ.
ಓಕೆ, ನೋಡ್ತೀನಿ.
ಅದಕ್ಕೆ ಏನಕ್ಕೆ ಅಂತ ಕೇಳಬೇಕು.
ಟೈಮ್ ಕರೆಕ್ಟಾಗಿದೆಯಾ? ಯಾಕೆ ಯಾಕೋ ಡೌಟಲ್ಲಿ ಹೇಳಿದೆ ಟೈಮು, ಅದಕ್ಕೋಸ್ಕರ.
ಇಲ್ಲ ಸರ್, ಹತ್ತುವರೆನೇ.
ಓಕೆ, ವೃಶ್ಚಿಕ ರಾಶಿ, ವೃಶ್ಚಿಕ ಲಗ್ನದಲ್ಲಿ ಹುಟ್ಟಿದ್ದೀರಾ.
ಹಾಂ.
ಶುಕ್ರ ನಕ್ಷತ್ರದಲ್ಲಿ ನಾವು ಹೆಲ್ತ್ ಅಂತ ಹಾಕ್ತೀವಿ. ಇಲ್ಲಿ ನೋಡಿ, ಈ ಥರ ಹೆಂಗೆ ತಿಳ್ಕೊಬೋದು ಅಂತ ಹೇಳ್ತೀನಿ. ಅಂತ ಹಾಕಿದ್ರೆ ಅಲ್ಲಿ ನಮಗೆ ಬ್ಲೂ ಕಲರ್ ಇದೆಯಲ್ಲ, ಅದು ದಶ.
ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ಬ್ಲೂ ಕಲರ್ ದಶ. ಹೆಲ್ತ್ ಅಂತ ಹಾಕಿದ ತಕ್ಷಣ ಆ ಗ್ರಹದಲ್ಲಿ ಏನಾದ್ರು ರೆಡ್ ಬಂದಿದೆಯಾ ಅಂತ ನೋಡ್ತೀವಿ. ಮತ್ತು ಎಲ್ಲ ಕಡೆ ಡೌನ್ ಇದೆ ಇಲ್ಲಿ ಹೆಲ್ತಲ್ಲಿ. ಓಕೆ, ಈ ಎಂಟನೇ ಮನೆ ಇರ್ತಕ್ಕಂಥ ಯಾವ ಗ್ರಹ, ಅದಕ್ಕೆ ನಾವು ಶಾಂತಿಯನ್ನು ಮಾಡಬೇಕು. ಆ ಗ್ರಹ ಬಂದ್ಬಿಟ್ಟು ಗುರು. ಗುರು ಸರಿ ಇಲ್ಲ, ಗುರು ಸರಿ ಇಲ್ಲ, ಇದನ್ನು ತಿಳ್ಕೊಬೇಕು. ಗುರುಗೆ ಶಾಂತಿ, ಗುರುಗೆ ಏನು ಮಾಡಬೇಕು? ಶಾಂತಿ ಅಂದರೆ ದಾನವನ್ನು ಮಾಡಬೇಕು. ಇದನ್ನು ನಿಮ್ಮ ನಿಮ್ಮ ಜಾತಕದಲ್ಲಿ ಈ ಒಂದು ಆ್ಯಪ್ ಎಲ್ಲರಿಗೂ ಕೊಡ್ತೀನಿ. ಈ ಆ್ಯಪಲ್ಲಿ ಸೀಕ್ರೆಟ್ ಇದೆ. ಈ ಸೀಕ್ರೆಟ್ ಆ್ಯಪಿಗೆ ನಿಮಗೆ ಬಂದು ನನ್ನ ಹತ್ರ ಕಲೀರಿ. ಕೋಟ್ಯಾಂತರ ರೂಪಾಯಿ ಇಲ್ಲ ಈ ಸೀಕ್ರೆಟ್ ಆ್ಯಪ್ಗೆ. ಈ ಸೀಕ್ರೆಟ್ ಆ್ಯಪಲ್ಲಿ ನಿಮಗೆ ಕಷ್ಟ ಬರ್ತಕ್ಕಂಥದ್ದು, ಸುಖ ಬರ್ತಕ್ಕಂಥದ್ದು ಎಲ್ಲಿವರೆಗೂ ಇದೆ ಎಲ್ಲನೂ ಹೇಳುತ್ತೆ. ಅರ್ಥ ಆಯ್ತಾ? ಹಾಗೆ ಈ ರೆಡ್ ಎಷ್ಟರ ಪವರ್ ಅಂತಲೂ ತೋರಿಸ್ತೀವಿ. ಶುಕ್ರ ಆದಮೇಲೆ ಸೂರ್ಯ ಬರ್ತಾನೆ. ಸೂರ್ಯ ಸ್ವಲ್ಪ ಈ ಪವರ್ ಕಮ್ಮಿ ಆಗಿಬಿಡುತ್ತೆ, ಆರೋಗ್ಯವಾಗಿರ್ತಾರೆ. ಇದಷ್ಟು ಪವರ್ಫುಲ್ ಆಗಿಲ್ಲ. ಎಂಟು ಜಾಸ್ತಿ ನೆಗೆಟಿವ್. ನಾವು ಹೇಳ್ತೀವಿ ಯಾವ್ದು ನೆಗೆಟಿವ್ ಜಾಸ್ತಿ ಅಂತ. ಎಂಟು ನೆಗೆಟಿವ್ ಅಂತೀವಿ, ಆಮೇಲೆ ಹನ್ನೆರಡು ನೆಗೆಟಿವ್ ಅಂತೀವಿ, ಆಮೇಲೆ ಆರು ನೆಗೆಟಿವ್. ಇನ್ನು ಮಿಕ್ಕಿದ್ದು ಬಂದಿರೋ ರೆಡ್ಡೆಲ್ಲ ಮೈಲ್ಡ್, ಜ್ವರ, ನೆಗಡಿ, ಕೆಮ್ಮು, ಆ ಥರ ರೆಡ್ ಇವೆಲ್ಲ.
ಹ್ಮ್
ತುಂಬ ಘನಘೋರವಾಗಿರ್ತಕ್ಕಂಥದ್ದು ಇವೆರಡು. ಇದು ಒಂದು ಸತಿ ಕಾಯಿಲೆ ಕೊಡುತ್ತೆ ಅಥವಾ ಏನಾದ್ರು ನಮಗೆ ಸಮಸ್ಯೆ, ಮಾನಸಿಕ ಚಿಂತನೆ ಕೊಡುತ್ತೆ ಇದು. ಎಂಟು. ಹನ್ನೆರಡು ಹಾಸ್ಪಿಟಲೈಸೇಷನ್ ಕೊಡುತ್ತೆ ಅಥವಾ ನಿಶಕ್ತಿ ಕೊಡುತ್ತೆ. ಆರು ಯಾವಾಗ ನೋಡಿದ್ರೂ ಒಂಥರ ನೆಗಡಿ, ಕೆಮ್ಮು, ದಮ್ಮು, ವೀಸಿಂಗು, ಪಾಸಿಂಗು ಅದೆಲ್ಲ ಕೊಡ್ತಾ ಇರುತ್ತೆ.
ಹ್ಮ್
ಇನ್ನು ಮಿಕ್ಕೋ ಎಲ್ಲ ಸಣ್ಣ ಪುಟ್ಟ, ಯಾವಾಗಲೂ ಒಂದು ಸತಿ ತಲೆನೋವು, ಯಾಕೋ ಇವತ್ತು ಹುಷಾರಿಲ್ಲ, ನಾನು ರಜೆ ಹಾಕ್ತಾಯಿದ್ದೀನಿ, ಅದು ಆರ ಅದು ಮಿಕ್ಕಿದ್ದು ಮನೆಗಳು. ಸೊ ಈ ಥರ ನಾವು ಜಾತಕದಲ್ಲಿ ನೋಡಬೇಕು. ಇಲ್ಲಿ ಇವ್ರೇನು ಮಾಡ್ತಾರೆ, ಈ ಜಾತಕ ನೋಡ್ತಾರೆ, ಆ ಹುಷಾರಿಲ್ಲ ಅಲ್ವಾ, ಲಗ್ನಕ್ಕೆ ರಾಹು ವೀಕ್ಷಣೆ ಆಗಿದೆ. ನಾನು ಹೇಳಿದ್ದು ಮಂಗ್ ಗುರು. ಇಲ್ಲಿ ಗುರುನ ಯಾಕೆ ನೋಡಲ್ಲ ಅಂದರೆ, ಗುರು ಇಲ್ಲಿ ಉಚ್ಚನಾಗಿದ್ದಾನೆ, ಒಂಬತ್ತನೇ ಮನೇಲಿದ್ದಾನೆ, ಭಾಗ್ಯದಲ್ಲಿದ್ದಾನೆ, ಅವನಿಗೆ ಯಾಕೆ ಶಾಂತಿ, ಅವನಿಗೆ ಶಾಂತಿ ಮಾಡಬಾರ್ದಲ್ಲ. ಇದೆಲ್ಲ ಪರಾಶರ ಕಾಂಪೌಂಡರ್ಸ್ ಮಾಡ್ತಕ್ಕಂಥ ವಿಚಾರ. ನಾನೇ ಈ ಸೀಕ್ರೆಟು ಇವತ್ತು ಬಂದಿರತಕ್ಕಂಥ ಜಾತಕದಲ್ಲಿ ದೇವರೇ ಕಳಿಸಿರ್ತಕ್ಕಂಥ ಜಾತಕ ಇದು, ನನಗೆ ಸೀಕ್ರೆಟ್ ಹೇಳು ಅಂತ. ಈ ಇರ್ತಕ್ಕಂಥ ಗುರು ಒಂಬತ್ತನೇ ಮನೇಲಿ ಇಲ್ಲ, ಅವನು ಆಕಾಶದಲ್ಲಿ ಕ್ಯಾಲ್ಕುಲೇಷನ್ ಟೈಮಲ್ಲಿ ರಿವರ್ಸ್ ಹೋಗಿದ್ದಾನೆ. ಅದಕ್ಕೆ ಆ ರಿವರ್ಸ್ ಕಾಂಬಿನೇಷನ್ನೇ ಇಲ್ಲಿ ನಾವು ನೋಡ್ಬೋದು. ಎಂಟು, ಗುರು ಒಂಬತ್ತನೇ ಮನೇಲಿಲ್ಲ, ಎಂಟಿದೆ, ಅಲ್ಲಿ ಕಾಣಿಸುತ್ತೆ ಎಂಟು ಅಂತ ಕಾಣಿಸುತ್ತೆ. ಇನ್ನು ಸ್ವಲ್ಪ ಮೇಲೆ ಹಾಕಿ ತೋರಿಸ್ತೀನಿ. ಇಲ್ಲಿ ನಮಗೆ ಎಂಟು ಅಂತ ಇದೆ, ಎಂಟು ಎರಡು ಐದು ಅಂತ ಕಾಣಿಸ್ತಾ ಇದೆ. ಆದರೆ ಜಾತಕದ ಕುಂಡಲಿಯಲ್ಲಿ ನಾವು ನೋಡಬೇಕಾದ್ರೆ ಒಂಬತ್ತನೇ ಮನೇಲಿ ತೋರಿಸ್ತಾ ಇದೆ ಗುರು ಅಲ್ಲಿಲ್ಲ, ಅವನು ಭಾವಚಲಿತ ಪ್ರಕಾರ ಹಿಂದೆ ಮನೆಗೆ ಸರಿದಿದ್ದಾನೆ. ಸೀಕ್ರೆಟ್ ಇದು. ಇದನ್ನೇ ಅಸ್ಟ್ರಾಲಜಿಲಿ ತುಂಬ ಜನಕ್ಕೆ ಗೊತ್ತಿಲ್ಲ. ಎಲ್ಲ ದೇವಸ್ಥಾನದ ಅರ್ಚಕರಿಗೆ jyotishya ಬರೋದು ಬರುತ್ತೆ ಅನ್ನೋದು ಸುಳ್ಳು. ತೊಂಬತ್ತು ಪರ್ಸೆಂಟ್ ಅರ್ಚಕರಿಗೆ jyotishya ಬರಲ್ಲ.
ಎಷ್ಟೋ ಜನ ಜ್ಯೋತಿಷ್ಯರು, ಅರ್ಚಕರು ಎಸ್ಪೆಷಲಿ ನಮ್ಮ ಕ್ಲಾಸಿಗೆ ಸೇರಿ ತುಂಬ ಅದ್ಭುತವಾಗಿರ್ತಕ್ಕಂಥದ್ದು ಕಲಿತು, ಇಷ್ಟು ದಿವಸ ನಾವು ತಪ್ಪು ಮಾಡಿದ್ವಿ ಅಂತ ಹೇಳಿ ಕಲ್ತಿರ್ತಕ್ಕಂಥದ್ದನ್ನು ಗ್ರಹಗಳಿಗೆ ಆ ತಪ್ಪನ್ನು ತಿದ್ದು ಹೋಗ್ತಾ ಇದ್ದಾರೆ. ಆಲ್ರೆಡಿ ಆ ಲೈನಲ್ಲಿ ಇದ್ದ ಮೇಲೆ ಸರಿಯಾಗಿ ಕಲಿಬೇಕೋ ಇಲ್ವೋ?
ಹೌದು, ಕಲಿಬೇಕಿದೆ.
ಸುಮ್ಮನೆ ನಿಮಗೆ ನವಗ್ರಹಗಳ ಶಾಂತಿ ಅಂತ ಹೇಳ್ಬಿಟ್ಟು ನವಗ್ರಹಗಳಿಗೆ ಏನು ಶಾಂತಿ ಮಾಡೋಕ್ಕಾಗತ್ತೆ? ಏನಕ್ಕೆ ಶಾಂತಿ ಮಾಡಬೇಕಾಗತ್ತೆ? ಯಾರೋ ಒಬ್ಬರನ್ನ ಕರೆಸ್ಬಿಟ್ಟು ನೀವು ನನಗೆ ಪ್ರಾಬ್ಲಮ್ ಕೊಡಬೇಡಿ ಅಂತ ಹೇಳ್ಬಿಟ್ಟು ಹೂನಾರ ಹಾಕಿದ್ರೆ ಒಡೆದು ಕಳಿಸಲ್ವಾ?
ಹೌದು.
ಕರೆದ್ಬಿಟ್ಟು ಹೂನಾರ ಹಾಕ್ಬಿಟ್ಟು ನನಗೆ ಏನು ಮಾಡಬೇಡ್ರಿ ಅನ್ನೋದು ಒಡೆದು ಕಳಿಸಲ್ವಾ? ನಾನು ನಿನಗೆ ಏನೋ ಮಾಡಿದ್ದೀನಿ, ನಿಂಗೇನು ಗೊತ್ತಾ ನನ್ನ ಬಗ್ಗೆ? ನಾನೇನೋ ಎಲ್ಲಾರು ಬರ್ತೀನಿ, ನಿನಗೆ ಪ್ರಾಬ್ಲಮ್ ಮಾಡ್ತೀನಿ ಅಂತ ಹೇಳಿದ್ನಾ? ಇಲ್ಲಿ ನೋಡಿ, ಇದೇ ವಿಚಾರದಲ್ಲಿ ಕೇತು ಶಾಂತಿ ಮಾಡ್ತಾರೆ ಅಥವಾ ಚಂದ್ರ ನೀಚ ಅಂತ ಹೇಳ್ಬಿಟ್ಟು ಇದಕ್ಕೆ ಶಾಂತಿ ಮಾಡ್ತಾರೆ, ಹುಷಾರಿಲ್ಲ ಅಂತ. ನಿಜವಾದ ಸಮಸ್ಯೆ ಇರೋದು ಈ ಗ್ರಹದಲ್ಲಿ. ಒಂಬತ್ತನೇ ಮನೇಲಿ ಕೂತಿರ್ತಕ್ಕಂಥ ಈ ಗ್ರಹ, ಈ ಗ್ರಹನ ಅಡ್ರೆಸ್ ಮಾಡಿದ್ರೆ ಅವರ ಸಮಸ್ಯೆ ಕಾಯಿಲೆ ಕಮ್ಮಿ ಆಗುತ್ತೆ. ಈ ಸೀಕ್ರೆಟು ನಿಮ್ಮ ಜಾತಕದಲ್ಲಿ, ನಿಮ್ಮ ನಿಮ್ಮ ಜಾತಕ is A individual. ಯಾಕೆ jyotishya ಕಲಿಬೇಕು? ಇವನು ಯಾವನೋ ಹುಚ್ಚಾನ ಇವನು, jyotishya ಕಲಿಬೇಕು ಕಲಿಬೇಕು ಅಂತಾನೆ. ಯಾಕೆಂದರೆ jyotishya ಅನ್ನೋದು ವೈಯಕ್ತಿಕವಾಗಿರ್ತಕ್ಕಂಥ ಜೀವನ. Astrology cannot be a public property. Every individual's life is different. ನನ್ನ ಜಾತಕ ಬೇರೆ, ನನ್ನ ಹೆಂಡತಿಯ ಜಾತಕ ಬೇರೆ, ನನ್ನ ಮಗನ ಜಾತಕ ಬೇರೆ, ನನ್ನ ಮಗಳ ಜಾತಕ ಬೇರೆ, ನನ್ನ ತಂದೆಯ ಜಾತಕ ಬೇರೆ, ನನ್ನ ತಾಯಿಯ ಜಾತಕ ಬೇರೆ. ಯಾವತ್ತೂ ಕೂಡ ಒಟ್ಟಾರೆ ಹಾಕ್ಬಿಟ್ಟು ನಿಮ್ಮ ಪಿತೃದೋಷ ಅಂತಕ್ಕಂಥದ್ದು ಅತ್ಯಂತ ನಮ್ಮ ಹಿಂದೂ ಧರ್ಮದಲ್ಲಿ ಬಂದಿರತಕ್ಕಂಥ ಅತ್ಯಂತ ಕೆಡು ಕೆಡುಕು. ಹೇಗೆ ಇವತ್ತು ಧರ್ಮಸ್ಥಳಕ್ಕೆ ಕಳಂಕ ಬಂದಿದೆಯೋ, ಜ್ಯೋತಿಷದಲ್ಲೂ ರಾಹು ಶಾಂತಿ, ಕೇತು ಶಾಂತಿ, ಸರ್ಪಶಾಂತಿ ಅನ್ನೋದು ಒಂದು ಪಿಡುಗು.
ಓಕೆ.
ಅದರಿಂದ ಮಾಡಿಸಿ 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 ನೊಂದು ದೇವರೇ ಇಲ್ಲ ಅಂತ ಹೇಳಿ, ಅದ್ರ ಜೊತೆಗೆ ಹಿಂದೂ ಧರ್ಮನೂ ಸುಳ್ಳು ಅಂತ ಹೇಳಿ ಇವತ್ತು ಒಗ್ ಒಂದು ಮಾಡ್ತಕ್ಕಂಥದ್ದು ಬಂದಿಲ್ಲ. ಇಲ್ಲಿ ಜ್ಯೋತಿಷ್ಯದಲ್ಲಿ ನೋಡಿ ಹೋಗಿ, ನಾನು ಯಾವುದೇ ವಿರುದ್ಧ ಇಲ್ಲ, ಸರಿಯಾಗಿ ತಿಳಿದು ಹೋಗಿ. ನಾನು ಬೇಕಾದ್ರೆ ಎಲ್ಲ ಕ್ಷೇತ್ರಕ್ಕೂ ಕಳಿಸ್ತೀನಿ. ಕುಂಭಕೋಣಂಗೂ ಹೋಗಿ, ಕಾಳಹಸ್ತಿಗೂ ಹೋಗ್ರಿ, ಅರ್ಥ ಆಯ್ತಾ? ಇಲ್ಲಿ ಕುಕ್ಕೆಗೂ ಹೋಗ್ರಿ, ಹೊರನಾಡಿಗೂ ಹೋಗ್ರಿ. ಆದರೆ ಇಲ್ಲಿ ತಿಳಿದು ಹೋಗಬೇಕು. ಇಲ್ಲಿ ಗುರು ಸರಿ ಇಲ್ಲ ಅಂದಾಗ ಗುರುವಿನ ಕ್ಷೇತ್ರಕ್ಕೆ ಹೋಗಬೇಕು. ಗುರುವಿನ ಕ್ಷೇತ್ರ ಆಗಿರ್ತಕ್ಕಂಥ ಮಂತ್ರಾಲಯಕ್ಕೆ ಹೋಗಬೇಕು.
ಈ ರೀತಿಯಾಗಿರ್ತಕ್ಕಂಥ ವಿಚಾರಗಳನ್ನ ತೊಗೊಂಬರ್ಬೇಕೇ ಹೊರತು ಸುಮ್ಮನೆ ಹನ್ನೆರಡನೇ ಮನೇಲಿ ಕೇತು ಇದ್ದಾನೆ, ರಾಹು ಏಳನೇ ಮನೇಲಿ ಕೂತ್ಕೊಂಡು ಲಗ್ನ ವೀಕ್ಷಣೆ ಮಾಡ್ತಾ ಇದ್ದಾನೆ, ಚಂದ್ರ, ಈ ಮೂರಕ್ಕೆ ಅಣ್ ಅಂಟಿಸ್ಬಿಡ್ತಾರೆ. ಇವರು ನೋಡೋದೇ ಇಲ್ಲ, ಗುರು ಹುಚ್ಚನಾಗಿದ್ದಾನೆ ಅಂತ.
ಓಕೆ ಗುರುಜಿ.
ಇವನೇ ಪ್ರಾಬ್ಲಮ್ ಮಾಡ್ತಾ ಇರ್ತಕ್ಕಂಥದ್ದು ಇವರ ಜಾತಕದಲ್ಲಿ. ಅದಕ್ಕೆ ಇಷ್ಟು ಜನ ಅರವತ್ತೈದು ಸಾವಿರ ಜನ ಬಂದು ಕಲ್ತಿರೋ ಕಾರಣನೇ ಯಾವುದು ನಂದು ಸರಿ ಇಲ್ಲ, ಯಾವುದು ಸರಿ ಇದೆ.
ಹ್ಞೂ
ಇದೇ ಶನಿವಾರ ಕ್ಲಾಸ್ ಮಿಸ್ ಮಾಡಿಕೊಂಡ್ರೆ ನಿಮಗೆ ಅದೃಷ್ಟ ಅನ್ನೋದು ಒಂದು ಕೆಲವೊಂದು ಸತಿ ವಾಹಿನಿಲಿ ಬರ್ತಾ ಇರುತ್ತೆ. ಕೆಲವರು ಗುರುಗಳು ಬಂದು ಹೇಳ್ತಾರೆ ಅದೃಷ್ಟ ನೋಡಪ್ಪ ಅಂತ. ಇದೆಲ್ಲ ಅದೃಷ್ಟದ ಸಂಕೇತ. ಯಾರಿಗೆ ಕಿವಿಲಿ ಕೇಳಿ ನಿರ್ಧಾರ ಮಾಡ್ತಾರೋ ನಿಮ್ಮ ಕೈಗೆ ಅದೃಷ್ಟ ಬಂತು, ಯಾರು ಕಿವಿಲಿ ಕೇಳಿ ಈ ಕಿವಿಲಿ ಬಿಡ್ತಾರೋ ದುರಾದೃಷ್ಟ ಬಂತು. ಇದು ಜೀವನದ ಸತ್ಯ.
ಓಕೆ ಗುರುಜಿ, ಸಾಕಷ್ಟು ಮಾಹಿತಿಯನ್ನು ಕೊಟ್ಟರು ಇವತ್ತಿನ ಕಾರ್ಯಕ್ರಮದಲ್ಲಿ. ಧನ್ಯವಾದ ಗುರುಜಿ.
ಸರ್ವೇ ಜನ ಸುಖಿನೋ ಭವಂತು.
ವಿಶ್ವದೆಲ್ಲೆಡೆಯಿಂದ ಅರವತ್ತೈದು ಸಾವಿರ ವಿದ್ಯಾರ್ಥಿಗಳು ಗುರೂಜಿ ಅವರಿಂದ ಜ್ಯೋತಿಷ್ಯ ಶಾಸ್ತ್ರದ ಕ್ಲಾಸಸ್ಸನ್ನು ಕಲ್ತಿದ್ದಾರೆ. ಸೊ ಅವರಲ್ಲಿ ಒಬ್ಬರಾದ ಅನಿಸಿಕೆ ಅಭಿಪ್ರಾಯ ಎಲ್ಲಿದೆ ನೋಡಿ. ಇದಾಗಿತ್ತು ಇವತ್ತಿನ nakshatra nadi ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಶ್ರೀ ಗುರುಭ್ಯೋ ನಮಃ. ನಾನು nakshatra nadi eighty five batch Girija Kumari ಅಂತ. ಬಟ್ ನನಗೆ nakshatra nadi ಬಗ್ಗೆ ಅಂದರೆ ಅಸ್ಟ್ರಾಲಜಿ ನಂಗೆ ತುಂಬ ಇಷ್ಟ ಆಯಿತು. ಬಟ್ ಇದನ್ನು ಕಲಿಬೇಕು ಅಂತ ಇರಬೇಕಾದ್ರೆ ನಾನು dinesh guruji ಅವ್ರದ್ದು ಇದನ್ನು ನೋಡ್ಕೊಂಡಿದ್ದೆ. ವಾ ಇದು ಆಗ ಅದರ ಬಗ್ಗೆ ನಂಗೆ ತಿಳ್ಕೊಳಕ್ಕೆ ತುಂಬ ಇಷ್ಟ ಆಯಿತು. dinesh guruji ಅವರು ನಕ್ಷತ್ರ ಬಗ್ಗೆ, ರಾಶಿ ಬಗ್ಗೆ ಪ್ರತಿಯೊಂದನ್ನು ಅವರು ಚಿಕ್ಕ ಮಕ್ಕಳಿಗೆ ಹೆಂಗೆ ಹೇಳ್ಬೇಕು ಅನ್ನೋದು ಇದೇ ಇದೆ. ಬಟ್ ಆ nakshatra nadi ಕಲ್ತಿದ್ದಾದ್ಮೇಲೆ ನನಗೆ ಕಾನ್ಫಿಡೆನ್ಸ್ ಬಂತು, ಮತ್ತು ಧೈರ್ಯ ಅನ್ನೋದು, ಮತ್ತು ನನ್ನ ಲೈಫಲ್ಲೂ ಎಷ್ಟೋ ಚೇಂಜಸ್ ಆಗಿದೆ. ಬಟ್ ಎಲ್ಲರೂ nakshatra nadi ಕಲೀಲೇಬೇಕು, ಪ್ರತಿಯೊಬ್ಬರು ಕಲಿತ್ರೆ ಅದು ಯಂಗ್ಸ್ಟರ್ಸ್ ತುಂಬಾ ಯೂಸ್ ಆಗುತ್ತೆ ಮುಂದೆ. ಬಟ್ ನಕ್ಷತ್ರ ನಾಡಿಯಿಂದ ಒಂದು ಮನೆ ಥರ ಇದೆ. ಬಟ್ ಗುರೂಜಿ ಅವರು ಅದು ಪ್ರತಿಯೊಂದು ವಿಷಯನೂ.
ನಿಮ್ಮ ಚಿನ್ನಕ್ಕೆ.